3-3 ತಿಂಗಳು ಟೈಮ್ ಕೊಟ್ಟಿದ್ದಾರೆ. ಈ ಸಂಘದಲ್ಲಿ ಒಂದು ವಾರ ಟೈಮ್ ಕೊಡಲ್ಲ.
ಒಂದು ತಿಂಗಳಿಗೆ 44 ಕೋಟಿ ಆಗುತ್ತೆ ಸರ್. ಒಂದು ವರ್ಷಕ್ಕೆ 720 ಕೋಟಿ ಆಗುತ್ತೆ. ಇದಕ್ಕೆ ಇಡಿ, IT department ಕಣ್ಣು ಮುಚ್ಕೊಂಡು ಕುಂತೈತೆ ಸರ್. ಅದ್ರ ಬಗ್ಗೆ ತನಿಖೆ ಮಾಡೋದ್ ಬಿಟ್ಟು ಯಾವ್ದೋ ಒಬ್ಬ ಬಡಪಾಯಿ ಯಾವ್ದಾದ್ರು ವ್ಯವಹಾರ ಮಾಡಿದ್ನಪ್ಪ ಅಂದ್ರೆ ಇಮಿಡಿಯೇಟ್ ಆಗಿ ಆಕ್ಷನ್ ಮಾಡ್ತೈತೆ.
ಇವ್ರ ಕಾಟಕ್ಕೆ ಎಷ್ಟೋ ಜನ ಊರ್ ಬಿಟ್ಟು ಹೋಗಿದ್ದಾರೆ, ಬಟ್ ಯಾರು ಹೇಳ್ಕೊಳಲ್ಲ.
ಕಾನೂನು ರೀತಿಯಲ್ಲಿ ಹೋರಾಟದಕ್ಕೂ ಒಂದು ಬೆನ್ನೆಲುಬಾಗ್ಲಿ ಸರ್, ದಯವಿಟ್ಟು. ಯಾಕಂದ್ರೆ ಬಹಳಷ್ಟು ಜನ ಸಫರ್ ಪಟ್ಟಿದ್ದಾರೆ. ಯಾರು ಬೀದಿಗೆ ಬರ್ತಿಲ್ಲ, ಯಾರು ಬೀದಿಗೆ ಬರ್ತಿಲ್ಲ.
ಚಿತ್ರದುರ್ಗ ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಇವಾಗ ಜನಗಳ ಕಷ್ಟ ಅರ್ಥ ಮಾಡ್ಕೊಳ್ಳೋರು ಮುಂಚೆಯಿಂದಾನು ಅರ್ಥ ಮಾಡ್ಕೋಬಹುದಾಗಿತ್ತಲ್ವಾ? ಯಾಕೆ ಮಾಡ್ಕೊಂತಾ ಇಲ್ಲ? ಇವಾಗ ಎಲ್ಲರೂ ಎದುರು ಬೀಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ರು ಈ ತರ ಮಾತಾಡ್ತಿದ್ದಾರೆ.
ವೀರೇಂದ್ರ ಹೆಗ್ಗಡೆ ವಿರುದ್ಧ ಕ್ರಮ ಜರುಗಿಸ್ರಿ ಅಂತಂದೇಳಿ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ.